ಸರಿ, ಯಾವ್ದಾದ್ರು ಒಂದು ಸಿನಿಮಾ ಪಾರ್ಟ್ 2 ಮಾಡಿದ್ರೆ ನಾನು ಆ ಸಿನಿಮಾದಲ್ಲಿ ಇರ್ಬೇಕು, ಓಕೆ ವಿಜಯ್ ಸರ್ ಜೊತೆಗೆ ಅಂದ್ರೆ ಯಾವ ಸಿನಿಮಾ ಪಾರ್ಟ್ 2 ಆಗ್ಬೇಕು?
ಭೀಮಾನೇ. Bheema ಪಾರ್ಟ್ 2 ಬರ್ಬೋದು ಮೇಡಮ್. ಯಾಕಂದ್ರೆ ಅದಲ್ಲಿ 4 ವಿಲನ್ ಕ್ಯಾರೆಕ್ಟ್ರು, ಒಂದು ಬಂದು ಡ್ರ್ಯಾಗನ್ ಮಂಜು, ಇನ್ನೊಬ್ಬ ಬಂದು ಶುಂಠಿ, ಇನ್ನೊಂದು ಜೊತೆಲಿ ಅವ್ರ ಜೊತೆಲೇ ಇರ್ತೀವಿ, ಅವ್ರು ಏನೇ ಕೆಲಸ ಆದ್ರೂ ಮಾಡ್ಕೊಡೋರು ನಾವೇ. ನಾವು ಹಂಗೆ ಇದೀವಿ, ಸಾಯೋ ಥರ ಮಾಡ್ಬಿಟ್ರು ನಾವೇ ಹಂಗೆ ಇದೀವಿ. ನಮ್ಮನ್ನ ಕಂಟಿನ್ಯೂ ಆಗಿ ಅವ್ರು ಯೂಸ್ ಮಾಡ್ಬೋದು. Bheema 2 ಅಲ್ಲಿ ನಮ್ಮನ್ನ ಹಂಗೆ ಯೂಸ್ ಮಾಡ್ಬೋದು. ಈಗ ಹೇಳಿದ್ರೆ ನೀವು Bheema 2 ಸೆಕೆಂಡ್ ಪಾರ್ಟ್ಗೆ ನಮಗೆ ಓಕೆ, ಅದು ಬಂದು ಹಂಗೆ ಬರ್ಬೇಕು.
ಸೇಮ್ ಅದೇ ಪಾತ್ರ.
ಯಾಕಂದ್ರೆ ಆ ಪಿಕ್ಚರಲ್ಲಿ ಬಂದು ಜಾಲಿ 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 ಅನ್ನೋದು ಅದು ಪದೇ ಪದೇ ಅವ್ರು ಹೇಳ್ತಾನೆ ಇರೋದು. ಅದನ್ನ ನೆಕ್ಸ್ಟ್ ಮೂವಿ ನೆಕ್ಸ್ಟ್ ಪಾರ್ಟಲ್ಲಿ ಇಕ್ಕಿದ್ರೆ ಕೂಡ ಅದನ್ನ ಹಂಗೆ ಅವ್ರು ಕಂಟಿನ್ಯೂ ಮಾಡ್ತಾರೆ.
ಓಕೆ ಸರ್, ನಿಮ್ಮ ಹತ್ರ ಎಷ್ಟು ಕೆಜಿ ಗೋಲ್ಡ್ ಇದೆ?
ಅಯ್ಯೋ ಅಮ್ಮ, ನಾನು ಸುಮ್ಮನೆ ಹೇಳಿದೆ ಎಲ್ಲರೂ ನನ್ನ ಎಷ್ಟು ಕೆಜಿ ಇದೆ, ಎಷ್ಟು ಕೆಜಿ ಇದೆ.
ಇಲ್ಲ, ನಾನು ಎಲ್ಲರೂ ಹೇಳಿ ನೋಡ್ಲಿಲ್ಲ ಸರ್, ಬರ್ತಾ ಪೋಸ್ಟರ್ ಅಲ್ಲಿ ನೀವು ಫುಲ್ ಗೋಲ್ಡ್ ಹಾಕೊಂಡಲ್ಲಿರೋ ಫೋಟೋ ನೋಡಿದೆ ನಾನು.
ಏನಂದ್ರೆ ಮೇಡಮ್, ಚಿನ್ನಗಳಿದೆ ಮಾಡಿದೆ, ಅದಕ್ಕೆ ಯಾವ್ದು ಹಾಕೊಂಡಿಲ್ಲ ನೋಡಿ.
ಎಷ್ಟು ಕೆಜಿ ಇದೆ?
ಎಲ್ಲ ಕೆಜಿ ಲೆಕ್ಕ ಎಲ್ಲ ಇಲ್ಲ ಮೇಡಮ್, ಗ್ರಾಮ್ ಲೆಕ್ಕ ಅಂದ್ರೆ ಆ ಚೈನ್ ನೋಡಿದ್ರಲ್ಲ ದಪ್ಪ ಇದೆಯಲ್ಲ, 120 ಗ್ರಾಮ್ 130 ಗ್ರಾಮ್ ಐತೆ.
ಗ್ರಾಮ್ ಇದೆ?
ಮಿಕ್ಕಿದೆಲ್ಲ ಒಂದು ಎಲ್ಲ ಸೇರಿದ್ರೆ ಒಂದು 200 ಗ್ರಾಮ್ ಇರುತ್ತೆ ಅದು.
ಇಲ್ಲ ಸರ್, ಜಾಸ್ತಿನೇ ಇದೆ.
ನಾವು ಇವಾಗ ನಾನು ಸುಳ್ಳು ಹೇಳಿದ್ರೆ ನಿಜ ಇಲ್ಲ, ಅದು ನನಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲ ಒಂದು ಸೇರಿದ್ರೆ ಒಂದು 1/4 ಕೆಜಿ ಅಂತ ಇಟ್ಕೊಳ್ಳಿ.
ನೋಡಿ ಸರ್, ಯಾವೆಲ್ಲ ಸಂದರ್ಭದಲ್ಲಿ ಚಿನ್ನ ನೋಡಿ ತುಂಬಾ ಜನ ಜಲಸ್ ಆಗಿ ನಿಮ್ಮ ಹತ್ರ ಹೇಳಿದ್ದಿದೆ?
ಇಲ್ಲ ಇಲ್ಲ, ನಾವು ಚಿನ್ನ ಹಾಕೋದೇ ಬಂದು ಹಬ್ಬದ ಟೈಮ್, ಈ ಸಂಕ್ರಾಂತಿ ಹಬ್ಬ ಅದ್ದೂರಿಯಾಗಿ ಮಾಡ್ತೀವಿ, ಇಲ್ಲೇ ಮಾಡ್ತೀವಿ.
ಇಲ್ಲೇ
ಬನ್ನಿ ನೋಡಿ ಹೆಂಗಿದೆ ಅಂತ. ಆ ಥರ ಟೈಮು, ನಮ್ಮ ಯುವರಾಜ್ ಸರ್ ಬರ್ತಾರೆ ಟೈಮು, ಆ ಥರ ಯಾವುದಾದ್ರು ಒಂದು ಒಳ್ಳೆ ಕಾರ್ಯಕ್ರಮಗಳಿಗೆ ಮಾತ್ರ ನಾವು ಒಡವೆಗಳು ಬಳಸ್ತೀವಿ. ಸುಮ್ಮನೆ ಹಾಕೊಂಡು ಅದು ಫಸ್ಟ್ ಇತ್ತು, ಸುಮ್ಮನೆ ನೀವು ಹೇಳ್ದಂಗೆ ಒಂದು 1/4 ಕೆಜಿ ಹಾಕ್ಕೊಂಡು ಡೈಲಿ ತಿರೋನು. ರೋಡಲ್ಲಿ ಎಲ್ಲೂ ಹೋದರೂ ಚಿನ್ನದಲ್ಲೇ ಇರೋದು ನಾನು. ಹಂಗಿದ್ದೆ. ಸುಮಾರು ವರ್ಷಗಳಾಯ್ತು ಅದೆಲ್ಲ ಬಿಟ್ಬಿಟ್ಟೆ. ಯಾವಾಗಾದ್ರೂ ಹಬ್ಬ ಗಬ್ಬ ಬಂದರೆ ಮಾತ್ರ ಆ ಫೋಟೋ ನೋಡಿದ್ರಲ್ಲ, ಅದು ಫೋಟೋ ಶೂಟ್ಗೋಸ್ಕರ ನಾನು ಹಾಕೊಂಡು ಮಾಡಿದ್ದೆ.
ಒರಿಜಿನಲ್ ಅಲ್ಲ
ಎಲ್ಲ ಒರಿಜಿನಲ್ಲೇ, ಯಾವುದು ಡೂಪ್ಲಿಕೇಟ್ ಅಲ್ಲ ಹಾಕಲ್ಲ.
sir. Don't worry baby Chinnamma, ಎರಡು ಲೈನ್ ಬರುತ್ತೆ ಸರ್.
ನನ್ಗೆ ಆಡಕ್ಕೆ ಬರಲ್ಲ ನಿಜವಾಗ್ಲು.
ಅದೇ ಎರಡು ಲೈನ್ ಹೇಳಿ ಸರ್.
ಏನಂತ, don't worry baby, don't worry baby Chinnamma ಅಷ್ಟೇ ನಮಗೆ ಬರೋದು ಮೇಡಮ್, ಅದ್ರ ಮೇಲೆ ಬರಲ್ಲ.
ಓಕೆ ಸರ್, ವಿಜಯ್ ಸರ್ ಅಂದ್ರೆ ಒಂದು ಅಭ್ಯಾಸ ಯಾರಿಗೂ ಗೊತ್ತೇ ಇಲ್ಲದೆ ಇರೋದು ವಿಜಯ್ ಸರ್ ಒಂದು ಗುಣ. ನೀವು ತುಂಬಾ ಪರ್ಸನಲಿ ಕಾಂಟ್ಯಾಕ್ಟ್ ಇರೋದ್ರಿಂದ
ಒಳ್ಳೆ ಗುಣ ಅಷ್ಟೇ,
ಎಲ್ಲರಿಗೂ ಗೊತ್ತು ಅದು.
ಅದನ್ನ ಹೇಳ್ಬೇಕು, ಅವ್ರದ್ದು ಒಳ್ಳೆ ಗುಣ ಅಷ್ಟೇ, ಬೇರೆ ಏನೇ ಇಲ್ಲ.
ನಿಮ್ಮನ್ನ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ, ಎಷ್ಟು ನಿಮ್ ನೋಡಿದ ತಕ್ಷಣ ಫಸ್ಟ್ ಹೇಳೋದೇನು?
ತುಂಬಾ ಚೆನ್ನಾಗಿ, ಏನ್ ಜಾಕ್ ಚೆನ್ನಾಗಿದೆ ಅಪ್ಪ ಏನಪ್ಪ ಅಂತ. ಅಯ್ಯೋ, ಅವ್ರು ಮಾತಾಡೋದಲ್ಲ ಏನೋ ಕಡಿಮೆ ಹೇಳಂಗಿಲ್ಲ ಮೇಡಮ್, ಸಖತ್ತಾಗಿ ನೀಟಾಗಿ ಖುಷಿಯಾಗಿ ಖುಷಿ ಖುಷಿಯಾಗೇ ಮಾತಾಡೋದು. ನಾವು ಖುಷಿ ಖುಷಿಯಾಗಿಲ್ಲ, ಜಾಲಿ ಜಾಲಿಯಾಗೆ ಮಾತಾಡೋದು. ನಮ್ ನೋಡಿದ ತಕ್ಷಣ ತಪ್ಕೊಬಿಡ್ತಾರೆ. ನಾವು ಅಷ್ಟೇ ಖುಷಿಯಾಗಿ ಅವ್ರ ಹತ್ರ ಮಾತಾಡೋದು.
ಅಂಡ್ ಸರ್, ನಿಮ್ಮ Bheema ಸಿನಿಮಾದ ಹೀರೋಯಿನ್ ಬಗ್ಗೆ ಕೂಡ ನಾವು ಮಾತಾಡ್ಲೇಬೇಕು. ಫಸ್ಟ್ ಸಿನಿಮಾ, ಅದೇ ನೀವು ಅವಾಗ್ಲೇ ಹೇಳಿದ್ರಿ, ಯಾರು ಕೂಡ ಫಸ್ಟ್ ಸಿನಿಮಾ ಅನ್ನೋ ತರ ಯಾರು ಕೂಡ ಆಕ್ಟ್ ಮಾಡಿಲ್ಲ, ಎಲ್ಲ ಪ್ರೊಫೆಷನಲ್ ಆಕ್ಟರ್ಸ್ ತರನೇ. ಅಂಡ್ ಆ ಹುಡುಗಿ ಅಷ್ಟು ಬೋಲ್ಡ್ ಆಗಿ ಫಸ್ಟ್ ಸಿನಿಮಾ, ಅದು ವಿಜಯ್ ಸರ್ ಜೊತೆಗೆ ಫಸ್ಟ್ ಸಿನಿಮಾ ಅಂದ್ರೆ ಯೂಶಲಿ ಯಾರಿಗಾದ್ರೂ ಮೊದಲನೇ ಸಿನಿಮಾ ಅಂದಾಗ ಒಂದ್ ಸ್ವಲ್ಪ ಭಯ ಇರುತ್ತೆ. ಬಟ್ ಅಷ್ಟು ಬೋಲ್ಡ್ ಆಗಿ ಎಲ್ಲರ ಜೊತೆಗೂ ಹೊಂದಿಕೊಂಡು ಆ ಹುಡುಗಿ ಬಗ್ಗೆ ಏನ್ ಹೇಳ್ತೀರಾ?
ನಾವು ಅಂದ್ರೆ ಎಲ್ಲರನ್ನೂ ಅಲ್ಲಿರೋ ಹೊಸ ಪರಿಚಯ ಎಲ್ಲ ಪರಿಚಯ, ಹೊಸ ಪರಿಚಯ ಅವ್ರಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಲ್ಲಾರ್ದು ಬಂದು ವಿಜಯ್ ಸರೇ ನೀವು ಹೇಳ್ತೀರಾ ಅಷ್ಟು ಚೆನ್ನಾಗಿ ಮಾಡಿದ್ದಿಲ್ಲ, ಅದೆಲ್ಲ ವಿಜಯ್ ಸರ್ ಮಾಡಿಸಿದ್ದು. ಒಂದೊಂದು ಸೀನು ಅವ್ರಿಗೆ ಎಲ್ಲರಿಗೂ ಹೇಳ್ಕೊಂಡು ನಾನು ಜೊತೆಲೇ ನೋಡ್ತೀವಲ್ಲ, ಅಷ್ಟು ನೀಟಾಗಿ ಹೇಳ್ಕೊಡೋರು.
ಸರ್, ನಿಮ್ಗೆ ಡಾನ್ಸ್ ಮಾಡೋಕೆ ಈಸಿನಾ, ಡೈಲಾಗ್ಸ್ ಹೇಳೋಕೆ ಈಸಿನಾ, ಫೈಟ್ ಮಾಡೋಕೆ ಈಸಿನಾ?
ಡೈಲಾಗು ಡ್ಯಾನ್ಸ್ ಎಲ್ಲ ನಮ್ಗೆ ಸುಟ್ಟಾಕ್ರು ಬರೋದಿಲ್ಲ ನಮಗೆ.
ಯಾವ ಡಾನ್ಸ್ ಮಾಡಿ? ಮತ್ತೆ ಇಲ್ಲಿ ಹಬ್ಬ ಇದೆ, ಬನ್ನಿ ನೋಡಿ.
ನಾವು ಅದು ನಮ್ಮ ಜನ ಹುಡುಗರು ಇದಾರಲ್ಲ ಮೇಡಮ್, ಸಿಕ್ಕಾಪಟ್ಟೆ ಹುಡುಗರು ಇರ್ತಾರೆ, ಆರಾಮಾಗಿ ಡ್ಯಾನ್ಸ್ ಮಾಡಲ್ಲ. ಹಬ್ಬ ಅಂದ್ರೆ ಜಾಲಿನೇ, ಅವ್ರು ಜಾಲಿ ಮಾಡ್ಬೇಕಾದ್ರೆ ಡ್ಯಾನ್ಸ್ ಆಡ್ಬೇಕು.
ಜಾಕ್ ಸರ್ ತುಂಬಾ ಖುಷಿಯಾಗಿರೋದು ಯಾವ ಟೈಮಲ್ಲಿ?
ನಾನು ಯಾವ ಟೈಮ್ ಎಲ್ಲ ಟೈಮು ಜಾಲಿಯಾಗೆ.
ಇಲ್ಲ ಸರ್, ಹೇಳಿ ಒಂದ್ ಯಾವ್ದಾದ್ರು ಸ್ಪೆಷಲ್ ಟೈಮ್.
ಇಲ್ಲ ಮೇಡಮ್, ಎಲ್ಲ ಟೈಮು ನಾವು ಯಾವಾಗೂ ಟೆನ್ಷನ್ ಬೇಜಾರಾಗಿ ಇರೋದೇ ಇಲ್ಲ. ನಮ್ಮ ಸುತ್ತಲೂ ಇಲ್ಲ, ನಮ್ಮ ಜೊತೆ ನೋಡಿದ್ರಲ್ಲ ನೀವು ಬಂದ ತಕ್ಷಣ ಹೆಂಗ್ ಬಂದ್ರು ಅದೇ ಥರ ಹುಡುಗರು ಇರ್ತಾನೆ. ಅವ್ರ ಹತ್ರ ಅಮ್ಮ ಅಜ್ಜಾಗಿ ಚಿಕ್ಕ ಹುಡುಗರು ವಯಸ್ಸು ಅದೆಲ್ಲ ನೋಡೋದೇ ಇಲ್ಲ ನಾನು. ನನಗಿನ್ನ ಚಿಕ್ಕ ಚಿಕ್ಕ ಹುಡುಗರು ಇದ್ರೆ ಕೂಡ ಅವ್ರ ಹತ್ರ ನಾನು ಯುವಕಲಾಗೆ ಮಾತಾಡೋದು, ಅವನು ಖುಷಿಯಾಗಿರ್ತಾನೆ.
ಸರ್, ಯೂಶುವಲಿ ನಾವು ಬೇರೆ ಅಣ್ಣ ತಮ್ಮಂದ್ರನ್ನ ನೋಡ್ತಾ ಹೋದ್ರೆ ನೀನು ನಿನ್ನಷ್ಟಕ್ಕೆ, ನಾನು ನನ್ನಷ್ಟಕ್ಕೆ, ನೀನೇನ್ ತಗೊಂತೀಯ ನಿನಗೆ, ನಾನೇನ್ ಆ ತರ ನೋಡಿದೀವಿ. ಬಟ್ ನಿಮ್ಮ ಅಣ್ಣ ತಮ್ಮಂದ್ರು ತುಂಬಾ ಕನೆಕ್ಟಿವ್ ಆಗಿದ್ದೀರಾ ಸರ್ ಇಬ್ರು.
ಕನೆಕ್ಟಿವ್ ಆಗಿದ್ದೀವಿ ಅಂದ್ರೆ ನಾವು ನಾವಾಗಿ ಯಾವುದು ದುಡ್ಕೊಂಡಿಲ್ಲ. ಬರುತ್ತೆ, ಏಯ್ ನಾನು ದುಡ್ದಿದ್ದೋ ನಿನಗೇನ ಕೊಡಬೇಕು ಅನ್ನೋ ಒಂದು ಸ್ವಾರ್ಥ ಇರುತ್ತೆ. ನಮ್ಮಪ್ಪ ಅಮ್ಮ ದುಡ್ದು ನಮ್ಮಪ್ಪ ನಮ್ಗೆಲ್ಲ ಹಾಕಿ ಮಾಡಿರೋದ್ರಿಂದ ನಮ್ಗೆ ಅಲ್ಲಿ ಸ್ವಾರ್ಥ ಬರಲ್ಲ. ಏನ್ ಮಾಡ್ತಾರೆ, ನಮ್ಮಪ್ಪ ನನ್ಗೊಂದು ಬಿಲ್ಡಿಂಗ್ ಕೊಟ್ರು, ಅವ್ನಿಗೊಂದು ಬಿಲ್ಡಿಂಗ್ ಕೊಟ್ರು, ಇವ್ನಿಗೊಂದು ಬಿಲ್ಡಿಂಗ್ ಕೊಟ್ರು, ನಮ್ಮ ತಂಗಿ ಇನ್ನೊಂದು ತಂಗಿ, ಹಂಗೇನಾಗುತ್ತೆ ಎಲ್ಲಾರ್ದು ನಮ್ಮಪ್ಪ ಅಮ್ಮಂದದು. ನೀನು ನಾನು ಏನು ಕೇಳಂಗಿಲ್ಲ ಅಲ್ಲಿ. ಆವಾಗ ಏನಾಗುತ್ತೆ, ಡಿವೈಡ್ ಆಗಲ್ಲ. ನಮ್ಮ ತಂದೆ ತಾಯಿ ಏನ್ ಮಾಡಿದ್ರು ಅಂದ್ರೆ ನಮ್ಮ 5 ಜನಗೂ ಅವರೇ ಮದುವೆ ಮಾಡಿದ್ರು, ಎಲ್ಲ ಇವತ್ತವರೆಗೂ ಅವರೇ ನೋಡ್ಕೊಂತಾರೆ. ನಮ್ಮ ತಂಗಿ ಅದರಿಂದ ಯಾರಿಗಾದ್ರೂ ಒಬ್ರು ಕೊಟ್ಟು ಒಬ್ರಿಗೆ ಬಿಟ್ರೆ ನಮ್ಮ ತಂಗಿಗೆ ತಮ್ಮನಿಗೆ ಎಲ್ಲರಿಗೂ ಕೋಪ ಬರುತ್ತೆ. ಆವಾಗ ಡಿವೈಡ್ ಆಗಕ್ಕೆ ಚಾನ್ಸು, ಸ್ವಾರ್ಥ ಇರುತ್ತೆ. ನಮ್ಮ ಅಣ್ಣ ನಮ್ಗೆ ಕೊಟ್ಟಿಲ್ಲ, ಅವ್ರಿಗೆ ಮಾತ್ರ, ಆ ತಂಗಿಗೆ ಮಾತ್ರ ಕೊಡ್ತಾನೆ, ಆ ಅಣ್ಣ ತಮ್ಮನಿಗೆ ಮಾತ್ರ ಕೊಡ್ತಾನೆ ಅಂತ. ಅದೆಲ್ಲ ನಮ್ಮ ತಂದೆ ತಾಯಿ ನೋಡ್ಕೊಳ್ಳೋದ್ರಿಂದ ನಮ್ಗೆ ಯಾವುದು ಕಷ್ಟ ಇಲ್ಲ ಮೇಡಮ್.
ಬೈದಿದಾರ ಸರ್ ಅಪ್ಪ ಯಾವಾಗಾದ್ರು?
ಬೈದು ಹೊಡೆಯೋದು ಎಲ್ಲ ಇದ್ದೇ ಇರುತ್ತೆ. ಅಪ್ಪ ಅಮ್ಮ ಬೈದೆ, ಅಪ್ಪ ಅಮ್ಮ ಕೈಯಲ್ಲಿ ಒದೆ ತಿಂದೆ. ಇವಾಗ ಕೂಡ ನಮ್ಮ ಅಪ್ಪ ನೋಡಿದ್ರೆ ಭಯ. ಹಾ, ಇವಾಗ ಕೂಡ ನೋಡಿ ಅವ್ರು ಅಲ್ಲಿ ಹೋಯ್ತಾ ಇದ್ರೆ ನಾನು ಹಿಂಗೆ ಬಂದ್ಬಿಡ್ತೀನಿ ಆ ಥರ.
ಯಾವ ವಿಚಾರಕ್ಕೆ ಜಾಸ್ತಿ?
ಯಾವ ವಿಚಾರ ಅಂದ್ರೆ ನಾನು ಏನ್ ಮಾಡ್ಬಿಡ್ತೀನಿ, ಏನೋ ಒಂದು ಪ್ರಾಬ್ಲಮ್ ಅಲ್ಲಿದ್ರೆ 2 ಲಕ್ಷ 3 ಲಕ್ಷ 5 ಲಕ್ಷ ಹಂಗೆ ಕಿತ್ಕೊಂಡ್ಬಿಡ್ತೀನಿ. ಬೈದ್ಬಿಟ್ಟು ಕೊಟ್ಬಿಡ್ತಾರೆ. ಅವಾಗ ಏನಾಗುತ್ತೆ, ನಮ್ಮಪ್ಪ ನಮ್ ಬೈದ್ಬಿಟ್ರಲ್ಲ, ಕಾಸು ಇಸ್ಕೊಂತೀವಿ, ಬೈದು ಕೊಡ್ತಾರ. ಆದ್ರಿಂದ ಅವ್ರು ಏನ್ ಮಾಡ್ತಾರೆ, ಅವ್ರಿಬ್ರು ತಮ್ಮಂದ್ರು ತಂಗಿಂದ್ರು 500,000 ರೂಪಾಯಿ ಅಂದ್ರೆ ನೀನ್ ನನ್ನ ಮಗ ನೀನ್ ಮಾತ್ರ ಲಕ್ಷಗಟ್ಲೆ ಕಿತ್ಕೊಂತೀನಿ ಅಂದ್ಬಿಟ್ಟು ನಮ್ಮ ತಂಗಿ ತಮ್ಮಂದ್ರ ಮುಂದೆನೆ ಬೈತಾರೆ. ಹಂಗಾಗಿ ನಮ್ಗೆ ಅವ್ರು ನೋಡಿದ್ರೆ ಒಂದ್ ಭಯ.
ಸರ್, UI Max trailer ನೋಡಿದ್ರ?
ಹಾ, ನೋಡಿದೆ. UI ನೋಡಿದೆ, max ಇನ್ನೂ ನೋಡಿಲ್ಲ, ನೋಡ್ಬೇಕು. ಇವತ್ತೇ ನೋಡ್ತೀನಿ, ಯಾಕಂದ್ರೆ ನನ್ ಟೈಮ್ ಸಿಗ್ಲಿಲ್ಲ. UI ನೋಡಿದೆ, ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಅವ್ರದ್ದು ಏನು ಹೇಳ್ಬೇಕಾ, ಉಪೇಂದ್ರ ಸರ್ದು ತುಂಬ ಚೆನ್ನಾಗಿತ್ತು. ಅವ್ರೇನು ಅವ್ರದ್ದು ಈ ಹಳೆ ಕಾಲದಲ್ಲಿ ಏನೇನೋ ಘಟನೆಗಳು ನಡೆದು ಅದೆಲ್ಲ ತೋರಿಸಿರೋ ಥರ ಇದೆ. ತುಂಬ ಘೋರವಾಗಿದೆ, ಅದೇ ಸಖತ್ತಾಗಿ ಬಂದಿರುತ್ತೆ ಪಿಕ್ಚರ್ ಮಾತ್ರ.
ಉಪ್ಪಿ ಡೈರೆಕ್ಷನ್ ಇಷ್ಟ ಆಗುತ್ತೆ ಸರ್ ನಿಮ್ಗೆ?
ನಾನು ತುಂಬ, ನೀವೇನಾದ್ರು ಅನ್ಕೊಳ್ಳಿ, ನಾನು ಶ್ರೀಕಾಂತ್ ಸರ್ ಪ್ರೊಡ್ಯೂಸರು, ಅವ್ರನ್ನ ನಾನೇ ಕೇಳಿದೆ, ಸರ್ ಅಯ್ಯೋ ಇಲ್ಲಿ ಒಂದೇ ಒಂದು ಕ್ಯಾರೆಕ್ಟರ್ ಏನಾದರೂ ಕೊಡಿ ಸರ್ ಮಾಡ್ತೀನಿ ಅಂತ. ಅದು ಏನನ್ಬಿಟ್ರು ವಿಜಯ್ ಉಪೇಂದ್ರ ಇದು ಶ್ರೀಕಾಂತ್ ಸರು, ಜಾಕ್ ಮಾಡೋಣ ಮಾಡೋಣ ಅಂತ ಕೊನೆಗೂ ಕೊಟ್ಟಿಲ್ಲ. ನಾನೇನು ನಮಗೇನಿಲ್ಲ, ಅವರು ನಮ್ಗೆ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದೆ ಶ್ರೀಕಾಂತ್ ಸರ್. ಅವ್ರಿಗೆಲ್ಲ ನಾವು ಮರಿಲೇಬಾರ್ದು, ಯಾಕಂದರೆ ಅವ್ರ ತಾನೇ ಗುರುತಿಡಿದು ನಮ್ಮನ್ನ ಕರ್ಕೊಂಡು ಬಂದರು. ಅವ್ರನ್ನೆಲ್ಲ ಮರಿಬಾರ್ದು. ಅವರು ಅವ್ರ ಪಿಕ್ಚರಲ್ಲಿ ನೆಕ್ಸ್ಟ್ ಪಿಕ್ಚರಲ್ಲಿ ಮಾಡೋಕ್ಕೆ ನಮಗೊಂದು ಇನ್ನೊಂದು ಚಾನ್ಸು ಇದೆ, ಮಾಡ್ತೀವಿ. UI ಪಿಕ್ಚರ್ಗೂ ನೋಡಿ ನಾವು ಅದನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಅವ್ರು ನಮ್ಮ ಶ್ರೀಕಾಂತ್ ಸರ್ ನಮ್ಗೆ ಮಾಡಿದ ಹೆಲ್ಪಿಂದ ನಾವು ನಮ್ಮ ಕೈಲಾದಷ್ಟು ಪ್ರಮೋಷನ್ ಮಾಡ್ತೀವಿ.
ಓಕೆ, ಸುದೀಪ್ ಅವ್ರ ಆಕ್ಟಿಂಗ್ ಇಷ್ಟ ಆಗುತ್ತೆ?
ಹ್ಞೂ, ತುಂಬ ಇಷ್ಟ. ಸುದೀಪ್ ಸರ್ದು ಹುಚ್ಚ, ಅವ್ರ ಆ್ಯಕ್ಟಿಂಗ್ ಸೂಪರಾಗಿ ಮಾಡಿರ್ತಾರೆ. ಹುಚ್ಚ ಅದು ಆ ಪಿಕ್ಚರಲ್ಲಿ ನನ್ಗೆ ತುಂಬ ಇಷ್ಟವಾದ ಹಾಡಂದ್ರೆ ಆ ಉಸಿರೇ ಉಸಿರೇ ಸಾಂಗ್.
ಒಂದ್ ಲೈನ್ ಸರ್, ನಮ್ ಕ್ಯಾಮ್ರಾ ನೋಡ್ಕೊಂಡು.
ಉಸಿರೇ ಉಸಿರೇ ಅಷ್ಟೇ.
ಈ ಉಸಿರ ಕೊಲ್ಲಬೇಡ ಹೇಳಿ.
ಉಸಿರಕೊಳ್ಳಬೇಡ ಅಷ್ಟೇ, ಪ್ರೀತಿ ಹೆಸರಲ್ಲಿ ಅಷ್ಟೇ ಮೇಡಮ್. ನಂಗೆ ಬರೋದಿಲ್ಲ.
ಬರುತ್ತೆ ನಿಮ್ಗೆ ಸರ್, ನೋಡಿ ಸರ್, ಬರುತ್ತೆ ನಿಮ್ಗೆ.
ಇಲ್ಲ, ನಿಜಾಗ್ಲೂ ಬರಲ್ಲ ಮೇಡಮ್. ಇದ್ರೆ ಏನು ಹಾಡಕ್ಕೇನು ಇಷ್ಟು ಮಾತಾಡ್ತೀವಿ, ಹಾಡೋದಕ್ಕೇನು ಹೇಳಿ. ಇವಾಗ ಜಾಲಿ ಜಾಲಿ ಅಂತ ಹೇಳಿದ್ರೇನೆ ಜಾಕ್ ಏನಂತ ಗುರ್ತ ಸಿಕ್ಕ, ಇಲ್ಲಾಂದ್ರೆ ಗುರ್ತು ಸಿಗೋದಿಲ್ಲ.
ಹೇಳಿ ಸರ್ ನಮ್.
ಜಾಲಿ ಜಾಲಿ ಎಲ್ಲ ಜಾಲಿ, ಒಂದ್ಸಲಿ ಹೊಡೆದ್ರೆ ಜಾಲಿ, ಇನ್ನೊಂದ್ಸಲಿ ಹೊಡೆದ್ರೆ ಶ್ರದ್ಧಾಂಜಲಿ.
ಸರ್, ನಿಜವಾಗ್ಲೂ ತುಂಬಾ ಜಾಲಿ ಆಗಿತ್ತು. Thank you very much. ಒಳ್ಳೊಳ್ಳೆ ಅವಕಾಶಗಳು ನಿಮ್ಗೆ ಬರ್ಲಿ ಸರ್. ಬೇಗ Bheema2ನು ರಿಲೀಸ್ ಆಗ್ಲಿ, ಬೇಗ ಶ್ರೀಕಾಂತ್ ಸರ್ ಜೊತೆಗೆ ಇನ್ನೊಂದು ಸಿನಿಮಾನು ಆದಷ್ಟು ಬೇಗ ಸೆಟ್ಟೇರಿ, ಇನ್ನೊಂದ್ಸಲ ಜಾಲಿ ಜಾಲಿ ಬೇರೆ ಟ್ರೆಂಡ್ ನೀವು ಸೃಷ್ಟಿ ಮಾಡಿ ಅಂತ ಹೇಳ್ತಾ thank you very much sir.
Thank you madam, ನಮಸ್ಕಾರ.
ಎಸ್ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಮನೋರಂಜನಾ ಜಾಲಿ ಜಾಲಿ ಇಂಟರ್ವ್ಯೂ. ಮತ್ತಷ್ಟು ಇದೇ ರೀತಿಯ ಇಂಟರ್ವ್ಯೂಸ್ಗಳಿಗಾಗಿ ಹಾಗೆ ವಿಡಿಯೋಸ್ಗಳಿಗಾಗಿ itsmajjakannada YouTube channel subscribe ಮಾಡಿ. ಹಾಗೆ ನಾವೆಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಕೂಡ ಇದ್ದೀವಿ, ಅಲ್ಲಿ ಹೋಗಿ ವಿಡಿಯೋಸ್ಗಳನ್ನ ನೋಡಿ. ನಮಸ್ಕಾರ.